ಎಲ್ಲರಿಗೂ ನಮಸ್ಕಾರ. ಆ, ಈ ಬ್ರಹ್ಮೋತ್ಸವ ಕಾರ್ಯಕ್ರಮಕ್ಕೆ ಆ, ತುಂಬಾ ಅದ್ದೂರಿಯಾಗಿ ಚೆನ್ನಾಗಿ ನಡ್ ನಡ್ಸ್ಕೊಟ್ರು ನಮ್ಮ ಶಾಸಕರು, ಆ, ಜನ ಮೆಚ್ಚಿದ ನಾಯಕ ಸಮೃದ್ಧಿ ಮಂಜುನಾಥ್ ಅವರು. ಆಮೇಲೆ ಎಂ ಪಿ ಮಲ್ಲೇಶ್ ಬಾಬು ಅವರು ಕೂಡ ಬಂದು ಇಲ್ಲಿ, ಆಮೇಲೆ ಹ್ಮ್, ಗೀತಾ ಮೇಡಮ್ ಸಹ ತಹಸೀಲ್ದಾರ್ ಅವರು ನಮ್ಗೆ ಎಲ್ಲ ಸಹಕಾರ ಕೊಟ್ರು. ಆಮೇಲೆ ಮ್, ನಾವು ಆವಣಿ ಗ್ರಾಮ ಪಂಚಾಯತಿ ಕಡೆಯಿಂದ ಶೌಚಾಲಯ ವ್ಯವಸ್ಥೆ ಮಾಡ್ಕೊಟ್ವಿ. ಆಮೇಲೆ ಸಡನ್ ಆಗಿ ನಾವು ಮೊಬೈಲ್ ಟಾಯ್ಲೆಟ್ಸು ವ್ಯವಸ್ಥೆ ಮಾಡಕ್ ಆಗ್ಲಿಲ್ಲ. ಹಂಗಾಗಿ ನಾವು ತಾಲೂಕ್ ಆಫೀಸಿಂದ ತಾಲೂಕ್ ಆಫೀಸ್ ಕಡೆ, ಹಾಸ್ಪಿಟಲ್ ಕಡೆ, ಆಮೇಲೆ ಬೆಸ್ಕಾಂ ಅಂತ ಜಾಗದಲ್ಲೆಲ್ಲ ಬೋರ್ಡ್ಗಳೆಲ್ಲ ಹಾಕ್ಸಿ ಅರ್ಜೆಂಟ್ ಆಗಿ ಇದ್ ಮಾಡಿ ಇದ್ ಮಾಡ್ಕೊಟ್ವಿ. ಆ, ಆ ತರ ಎಲ್ಲ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಕೂಡ ನಾವು ಮಾಡ್ಕೊಟ್ವಿ. ಆಮೇಲೆ ಲೈಟಿನ ವ್ಯವಸ್ಥೆ ಕೂಡ.
ಆವಣಿ ಜಾತ್ರೆ ವಿಶೇಷ ಹೇಳಿ.
ಆವಣಿ ಜಾತ್ರೆಗೆ ಮೂರು ಸ್ಟೇಟ್ ಇಂದ ಕೂಡ ಬರ್ತಾರೆ. ತುಂಬಾ ಅದ್ದೂರಿಯಾಗಿ ನಡೆಯುತ್ತೆ.
ಹ್ಮ್. ಮತ್ತೆ
ರಥ ಚೆನ್ನಾಗಿ ಈ ಸರಿ ನಮ್ಮ ಶಾಸಕರು ಹೇಳಿದಾರಲ್ಲ, ಈ ಸರಿ ಮ್, ರಥನ ಚೇಂಜ್ ಮಾಡ್ತೀವಿ ಅಂತ. ಈ ಸರಿ ರಥ ಎಲ್ಲ ಚೆನ್ನಾಗಾಯ್ತು.
ಎಷ್ಟು ಜನ ಸಂಖ್ಯೆ?
ತುಂಬಾ ಜನ ಸೇರಿದ್ರು, ತುಂಬಾ ಜನ ಸೇರಿದ್ರು.
ಇಲ್ಲಿ ಜನಗಳೇ ಬಂದು ಸ್ವಯಂ ಪ್ರೇರಿತವಾಗಿ ಅನ್ನದಾನ ಅದೆಲ್ಲ ಮಾಡ್ತಾರೆ.
ಹಾ, ಜನಗಳೇ ಬಂದು ಅನ್ನ ಆ, ಅನ್ನ ಸೇ ಇದು ಸೇವೆ ಮಾಡ್ತಾ ಇದ್ದಾರೆ, ಸ್ವಯಂ ಪ್ರೇರಕವಾಗಿ ಮಾಡ್ತಾ ಇದ್ದಾರೆ.
ಸ್ವಯಂ ಪ್ರೇರಿತ.
ತುಂಬಾ ಆ, ಹೇಳಿದ್ರು ಅವಾಗ್ಲೇ ಶಿಡ್ಲಘಟ್ಟ ಕಡೆಯಿಂದ, ಆಮೇಲೆ ಚಿಕ್ಕಬಳ್ಳಾಪುರ ಕಡೆಯಿಂದ, ಆಮೇಲೆ ಆಂಧ್ರ ಅವರು ಕೂಡ ಇಲ್ಲಿ ಇದು.